Smart Study Circle YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು August 1 ಹಾಗೂ ಆಗಸ್ಟ್ 2ರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದರಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಅದನ್ನ ಕ್ಲಿಕ್ ಮಾಡಿ. ಇದರಿಂದಾಗಿ ಮುಂಬರುವಂತಹ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಲ್ಲಿ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಬರುತ್ತೆ. ಆಮೇಲೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನ ಕೊಡಿ. ಆಮೇಲೆ ಈಗ 2024ರ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ಬಿಡುಗಡೆ ಆಗಲಿದ್ದು, ಅದರ ಜೊತೆಗೆ 2023-24ರ ಭಾರತ ಸರ್ಕಾರದ ಆರ್ಥಿಕ ಸಮೀಕ್ಷೆ ಹಾಗೂ ಕೇಂದ್ರ ಬಜೆಟ್ ಈ ಒಂದು ಬುಕ್ಲೆಟ್ ಅನ್ನ ಉಚಿತವಾಗಿ ಕೊಡ್ತಾ ಇದ್ದೇವೆ. ಆಗಸ್ಟ್ ಮಾಸಪತ್ರಿಕೆಯನ್ನ ಯಾರಾದರೂ ತಗೊಂಡ್ರೆ ಅಂಗಡಿಯಲ್ಲಿ ಅದರ ಜೊತೆ ಬುಕ್ಲೆಟ್ ಕೂಡ ಫ್ರೀ ಇರುತ್ತೆ. ಅಂಗಡಿಯವರಿಗೆ ಹೇಳಿ ಈ ಒಂದು ಬುಕ್ಲೆಟ್ ಅನ್ನ ಮರೀದೆ ಪಡೆದುಕೊಳ್ಳಿ, ಇದು ಫ್ರೀ ಆಗಿರುತ್ತೆ. ಮಾರ್ಕೆಟ್ ಅಲ್ಲಿ MRP rate, magazine rate 50 ರೂಪಾಯಿನೇ ಇರುತ್ತೆ. ಯಾವುದೇ ರೇಟ್ ಅನ್ನ ಜಾಸ್ತಿ ಮಾಡಿಲ್ಲ ಉಳಿದವ್ರ ತರ. 50 ರೂಪಾಯಿಯಲ್ಲೇ ಮ್ಯಾಗಝಿನ್ ಪ್ಲಸ್ ಆರ್ಥಿಕ ಸಮೀಕ್ಷೆ ಬುಕ್ಲೆಟ್ ಅನ್ನು ಕೂಡ ನಿಮಗೆ ಕೊಡಲಾಗ್ತಾ ಇದೆ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ನೀವು ಪಡ್ಕೋಬಹುದು. ಈ ನಂಬರ್ಗೆ, ನಮ್ಮ ಅಧಿಕೃತ ವಾಟ್ಸಪ್ ನಂಬರ್ ಆಗಿರುವಂತಹ ಈ ನಂಬರ್ಗೆ ಮೆಸೇಜ್ ಮಾಡಿ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲುಗಳಿಗೆ ಪೋಸ್ಟ್ ಮೂಲಕ ನಮ್ಮ ಮಾಸಪತ್ರಿಕೆಗಳನ್ನು ಪಡೆದುಕೊಳ್ಳಿ. ಬನ್ನಿ, ಮೊದಲ ಪ್ರಶ್ನೆ. ಇತ್ತೀಚೆಗೆ ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಇಬ್ಬರು ಶಾಸಕರನ್ನ ಅನರ್ಹಗೊಳಿಸಿರುವಂತಹ ರಾಜ್ಯ ಯಾವುದು? Which state has disqualified two MLAs under the Anti Defection Act recently? ಇದರ ಉತ್ತರವನ್ನು ನೋಡೋಣ. ಇದರ ಉತ್ತರ ಆಪ್ಷನ್ 2, ಜಾರ್ಖಂಡ್ ರಾಜ್ಯ ಸರ್ಕಾರ. ಇತ್ತೀಚೆಗೆ ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಇಬ್ಬರು ಶಾಸಕರನ್ನ ಅನರ್ಹಗೊಳಿಸಿ ಜಾರ್ಖಂಡ್ನ ವಿಧಾನಸಭಾಧ್ಯಕ್ಷ ಅಥವಾ ಸ್ಪೀಕರ್ ಆದೇಶವನ್ನ ಹೊರಡಿಸಿದ್ದಾರೆ. ನೋಡಿ, ಇವರನ್ನ ಪಕ್ಷಾಂತರ ನಿಷೇಧ ಕಾಯ್ದೆಯಡಿ ಒಂದು ಅನರ್ಹ ಮಾಡೋ ಅಧಿಕಾರ ಕೇವಲ ಸ್ಪೀಕರ್ಗೆ ಮಾತ್ರ ಇರುತ್ತೆ. ಜಾರ್ಖಂಡ್ ಮುಕ್ತಿ ಮೋರ್ಚಾದ ಲೊಬಿನ್ ಹೆಂಬ್ರೋಮ್ ಹಾಗೂ ಕಾಂಗ್ರೆಸ್ನ ಜೈ ಪ್ರಕಾಶ್ ಭಾಯ್ ಪಟೇಲ್ ಈ ಒಂದು MLAಗಳು ಅನರ್ಹಗೊಂಡಿದ್ದಾರೆ. ಅಂದ್ರೆ ಒಂದು ಪಕ್ಷನ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಜಂಪ್ ಆಗ್ತಾ ಇರ್ತಾರೆ, ಇಂಥವರನ್ನ ಡಿಸ್ಕ್ವಾಲಿಫೈ ಮಾಡಿ ಒಗೀತಾರೆ. ಪಕ್ಷಾಂತರ ನಿಷೇಧ ಕಾನೂನು ಒಂದು ಪಕ್ಷವನ್ನು ತೊರೆದು ಮತ್ತೊಂದು ಪಕ್ಷಕ್ಕೆ ಸೇರುವ ಸಂಸದರು ಅಥವಾ ಶಾಸಕರನ್ನ ಶಿಕ್ಷಿಸುತ್ತದೆ. ಭಾರತೀಯ ಸಂವಿಧಾನದ 10ನೇ ಅನುಸೂಚಿ ಅಥವಾ 10th schedule ಅನ್ನ ಜನಪ್ರಿಯವಾಗಿ ಪಕ್ಷಾಂತರ ನಿಷೇಧ ಕಾನೂನು ಅಂತ ಕರೆಯಲಾಗುತ್ತದೆ. ಶಾಸಕರ ರಾಜಕೀಯ ಪಕ್ಷಗಳ ಬದಲಾವಣೆಗೆ ಸಂಬಂಧಿಸಿದಂತೆ ಕಾನೂನಿನ ಅಡಿಯಲ್ಲಿ ಯಾವ ಸಂದರ್ಭಗಳಲ್ಲಿ ಕ್ರಮ ತೆಗೆದುಕೊಳ್ಳಬಹುದು ಎಂಬುದನ್ನು ಇದು ನಿರ್ದಿಷ್ಟಪಡಿಸುತ್ತದೆ. 1985ರಲ್ಲಿ 52ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ ಮೂಲಕ 10ನೇ ಅನುಸೂಚಿಯನ್ನ ಸಂವಿಧಾನಕ್ಕೆ ಸೇರಿಸಲಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಕಾನೂನು ಬಾಹಿರ ಮತಾಂತರ ನಿಷೇಧ ತಿದ್ದುಪಡಿ ಮಸೂದೆ 2024 ಅಂಗೀಕರಿಸಿರುವಂತಹ ರಾಜ್ಯ ಯಾವುದು? Which state has passed the Prohibition of Illegal Conversions Amendment Bill 2024?
ಉತ್ತರ ಆಪ್ಷನ್ 1, ಉತ್ತರ ಪ್ರದೇಶ. ಉತ್ತರ ಪ್ರದೇಶದ ವಿಧಾನಸಭೆಯು ಜುಲೈ 30ರಂದು ಬಲವಂತದ ಮತಾಂತರಗಳಿಗೆ ಶಿಕ್ಷೆಯನ್ನು ಹೆಚ್ಚಿಸುವಂತಹ ಕಾನೂನು ಬಾಹಿರ ಮತಾಂತರ ನಿಷೇಧ ತಿದ್ದುಪಡಿ ಮಸೂದೆ 2024ನ್ನ ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಲಾಗಿದೆ. ಎಲ್ಲಿ? ಉತ್ತರ ಪ್ರದೇಶದ್ದು. ಮಹಿಳೆಯನ್ನು ವಂಚಿಸಿ ಅಥವಾ ಆಕೆಯ ಧರ್ಮ ಮತಾಂತರಗೊಳಿಸಿ ಮದುವೆಯಾದರೆ 50,000 ರೂಪಾಯಿ ದಂಡದೊಂದಿಗೆ 10 ವರ್ಷಗಳ ಶಿಕ್ಷೆ ವಿಧಿಸಲಾಗಿದೆ. ಈ ಒಂದು ಹೊಸ ಮಸೂದೆಯಲ್ಲಿ ಈಗ ಶಿಕ್ಷೆಯನ್ನ ಜೀವಾವಧಿ ಶಿಕ್ಷೆಗೆ ಹೆಚ್ಚಳ ಮಾಡಲಾಗಿದೆ. ಗೋಮ್ ವಿನಾಮೂಲ್ಯ ವಿಜ್ ಯೋಜನೆ ಯೋಜನೆಯನ್ನು ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? Which state has launched Gom Vinamulya Vij Yojan scheme? ಉತ್ತರ ಆಪ್ಷನ್ 2, ಗೋವಾ ರಾಜ್ಯ. ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಗೋಮ್ ವಿನಾಮೂಲ್ಯ ವಿಜ್ ಯೋಜನ್ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಇದು ಪ್ರಧಾನಮಂತ್ರಿಗಳ ಸೂರ್ಯ ಘರ್ ಮುಫ್ತ್ ಬಿಜಲಿ ಯೋಜನೆಯೊಂದಿಗೆ ಹೊಂದಿಕೆಯಾಗುತ್ತದೆ. ಈ ಉಪಕ್ರಮವು ಅಥವಾ ಈ ಇನಿಷಿಯೇಟಿವ್ ಗೋವಾದಲ್ಲಿ ಸೌರ ಮೇಲ್ಛಾವಣಿ ಅಳವಡಿಕೆಗಳನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ಗೋವಾ ಎನರ್ಜಿ ಡೆವಲಪ್ಮೆಂಟ್ ಏಜೆನ್ಸಿಯು ವಾರ್ಷಿಕವಾಗಿ 400 ಅಥವಾ ಅದಕ್ಕಿಂತ ಕಡಿಮೆ ಯೂನಿಟ್ಗಳನ್ನು ಬಳಸುವಂತಹ ಗ್ರಾಹಕರಿಗೆ 5 ಕಿಲೋವ್ಯಾಟ್ ವರೆಗಿನ ಮೇಲ್ಛಾವಣಿಯ ಸ್ಥಾಪನೆಗಳಿಗೆ ಉಳಿದ ವೆಚ್ಚವನ್ನು ಸರ್ಕಾರ ಭರಿಸುತ್ತದೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಯಾವ ಕ್ರೀಡೆಯಲ್ಲಿ ಸ್ವಪ್ನಿಲ್ ಕುಸಾಲೆ ಕಂಚಿನ ಪದಕವನ್ನು ಗೆದ್ದಿದ್ದಾರೆ? Swapnil Kusale has won a bronze medal at 2024 Paris Olympics in which sport? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ನಮ್ಮ ಅಧಿಕೃತ ನಂಬರ್, ಇದಕ್ಕೆ ವಾಟ್ಸಪ್ ಮಾಡೋ ಮೂಲಕ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲುಗಳಿಗೆ ಮಾಸಪತ್ರಿಕೆಗಳನ್ನು MRP ರೇಟಲ್ಲಿ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ, ಒಂದ್ಸಲ ಎನ್ಕ್ವೈರಿ ಮಾಡಿ. ಇದರ ಉತ್ತರ ಆಪ್ಷನ್ 1, ಇವರು ಶೂಟಿಂಗ್ಗೆ ಸಂಬಂಧಿಸಿದ್ದಾರೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಸ್ವಪ್ನಿಲ್ ಕುಸಾಲೆ ಪುರುಷರ 50 ಮೀಟರ್ ಶೂಟಿಂಗ್ ಸ್ಪರ್ಧೆಯಲ್ಲಿ ಕಂಚಿನ ಪದಕವನ್ನ, ಬ್ರಾನ್ಸ್ ಅನ್ನ ಗೆದ್ದಿದ್ದಾರೆ. ಇದು ಶೂಟಿಂಗ್ನ ಪುರುಷರ ವಿಭಾಗದಲ್ಲಿ ಭಾರತಕ್ಕೆ ದೊರೆತಿರುವಂತಹ ಮೂರನೇ ಪದಕವಾಗಿದೆ. 2008ರಲ್ಲಿ ಅಭಿನವ್ ಬಿಂದ್ರಾ ಅವರು ಚಿನ್ನದ ಪದಕ, 2012ರಲ್ಲಿ ಗಗನ್ ನಾರಂಗ್ ಅವರು ಕಂಚಿನ ಪದಕವನ್ನು ಗೆದ್ದಿದ್ರು. ಈಗ 2024ರಲ್ಲಿ ಸ್ವಪ್ನಿಲ್ ಕುಸಾಲೆ ಅವರು ಕಂಚಿನ ಪದಕಕ್ಕೆ ಮುತ್ತಿಕ್ಕಿದ್ದಾರೆ. ಇವರು ಮೂರನೆಯದವರು. ನೀತಿ ಆಯೋಗ ಮಾದರಿಯ ರಾಜ್ಯ ಮಟ್ಟದ ಥಿಂಕ್ ಟ್ಯಾಂಕ್ ಅನ್ನು ರಚಿಸುವುದಾಗಿ ಘೋಷಣೆ ಮಾಡಿರುವಂತಹ ರಾಜ್ಯ ಯಾವುದು? Which state has announced the creation of a state level think tank on model of NITI Aayog?
ಉತ್ತರ ಆಪ್ಷನ್ 4, ಗುಜರಾತ್. ಗುಜರಾತ್ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ನೀತಿ ಆಯೋಗ ಮಾದರಿಯ ರಾಜ್ಯ ಮಟ್ಟದ ಥಿಂಕ್ ಟ್ಯಾಂಕ್ ಆಗಿರುವಂತಹ Gujarat State Institution for Transformation ಅಥವಾ ಗ್ರಿಟ್ ಅನ್ನು ರಚಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಗ್ರಿಟ್ ಗುಜರಾತಿನ ಅಭಿವೃದ್ಧಿಯ ಅಗತ್ಯಗಳ ಮೇಲೆ ಪ್ರತ್ಯೇಕವಾಗಿ ಕೇಂದ್ರೀಕೃತವಾಗಿರುವಂತಹ ಸಾರ್ವಜನಿಕ ನೀತಿ ಚಿಂತಕರ ಚಾವಡಿಯಾಗಿ ಕಾರ್ಯನಿರ್ವಹಿಸಲು ಗ್ರಿಟ್ ಸಜ್ಜಾಗಿದೆ. ಈ ಸಂಸ್ಥೆಯು ಕಾರ್ಯತಂತ್ರದ ನೀತಿ ನಿರ್ದೇಶನವನ್ನು ಒದಗಿಸುವುದು, ಆಡಳಿತದಲ್ಲಿ ಹೊಸತನವನ್ನು ಬೆಳೆಸಿಕೊಳ್ಳುವಿಕೆ ಮತ್ತು ಸಾಕ್ಷ್ಯಾಧಾರಿತ ನಿರ್ಧಾರ ಕೈಗೊಳ್ಳುವಂತಹ ಗುರಿಯನ್ನು ಹೊಂದಿದೆ. ಗುಜರಾತ್ ರಾಜ್ಯದ ಅಭಿವೃದ್ಧಿ ಗುರಿಗಳೊಂದಿಗೆ ಮುಖ್ಯಮಂತ್ರಿ ಪಟೇಲ್ ಅವರು ಗ್ಯಾನ್ ಮಂತ್ರವನ್ನ ಪರಿಚಿಸಿದ್ದಾರೆ. ಗ್ಯಾನ್ ಅಂದ್ರೆ ಏನು? ಜಿ ಅಂದ್ರೆ ಗರೀಬ್, ವೈ ಅಂದ್ರೆ ಯುವ, ಎ ಅಂದ್ರೆ ಅನ್ನದಾತ, ಎನ್ ಅಂದ್ರೆ ನಾರಿ. ಈ ಒಂದು ಗ್ಯಾನ್ ಮಂತ್ರವನ್ನ ಅವರು ಪಠಿಸಿದ್ದಾರೆ. 2024ರ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು? What is India's rank in Travel and Tourism Development Index 2024? ಉತ್ತರ ಆಪ್ಷನ್ 1, 39ನೇ ಸ್ಥಾನ. ವಿಶ್ವ ಆರ್ಥಿಕ ವೇದಿಕೆ ಅಥವಾ ವರ್ಲ್ಡ್ ಎಕನಾಮಿಕ್ ಫೋರಂ ಇತ್ತೀಚೆಗೆ ತನ್ನ 2024ರ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಂಕವನ್ನು ಬಿಡುಗಡೆ ಮಾಡಿದೆ. ಭಾರತವು 119 ದೇಶಗಳ ಪೈಕಿ 39ನೇ ಸ್ಥಾನವನ್ನು ಪಡೆದುಕೊಂಡಿದೆ. United States of America, Spain ಮತ್ತು ಜಪಾನ್ ದೇಶಗಳು ಕ್ರಮವಾಗಿ 1, 2, 3ನೇ ಸ್ಥಾನದಲ್ಲಿವೆ. ಇದು ಜಾಗತಿಕ ಪ್ರವಾಸೋದ್ಯಮ ಭೂದೃಶ್ಯದಲ್ಲಿ ಭಾರತದ ಸ್ಥಾನಮಾನದ ಸಮಗ್ರ ಮೌಲ್ಯಮಾಪನವನ್ನು ನೀಡುತ್ತದೆ. ವಿಶ್ವದಾದ್ಯಂತ ಪ್ರವಾಸೋದ್ಯಮ ಕ್ಷೇತ್ರಗಳ ಸ್ಪರ್ಧಾತ್ಮಕತೆ ಮತ್ತು ಸುಸ್ಥಿರತೆಯನ್ನು ನಿರ್ಣಯಿಸಲು ಈ ಸೂಚ್ಯಂಕವು ನಿರ್ಣಾಯಕ ಮಾನದಂಡವಾಗಿದೆ. ಭಾರತವು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಥವಾ ISSಗೆ ಮುಂಬರುವಂತಹ ಆಕ್ಸಿಯೋಮ್ 4 ಮಿಷನ್ಗಾಗಿ ಯಾವ ಗಗನಯಾತ್ರಿಗಳನ್ನು ಆಯ್ಕೆ ಮಾಡಿದೆ? Which astronauts has India selected for upcoming Axiom 4 mission to the International Space Station? ಉತ್ತರ ಆಪ್ಷನ್ 4, ಆಯ್ಕೆ 1 ಮತ್ತು 2, ಅಂದರೆ ಶುಭಾಂಶು ಶುಕ್ಲಾ ಹಾಗೂ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್. ಭಾರತವು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಮುಂಬರುವಂತಹ ಆಕ್ಸಿಯೋಮ್ 4 ಮಿಷನ್ಗಾಗಿ ಗ್ರೂಪ್ ಕ್ಯಾಪ್ಟನ್ ಆಗಿರುವಂತಹ ಶುಭಾಂಶು ಶುಕ್ಲಾ ಮತ್ತು ಗ್ರೂಪ್ ಕ್ಯಾಪ್ಟನ್ ಪ್ರಶಾಂತ್ ಬಾಲಕೃಷ್ಣನ್ ನಾಯರ್ ಎಂಬ ಇಬ್ಬರು ಗಗನಯಾತ್ರಿಗಳ ಆಯ್ಕೆಯನ್ನ ಭಾರತ ಪ್ರಕಟಿಸಿದೆ. ಈ ಮಿಷನ್ ಇಸ್ರೋ ಮತ್ತು ನಾಸಾ ನಡುವಿನ ಮಾನವ ಬಾಹ್ಯಾಕಾಶ ಯಾನ ಸಹಕಾರವನ್ನು ಬಲಪಡಿಸುವಲ್ಲಿ ಮಹತ್ವದ ಹೆಜ್ಜೆಯನ್ನ ಪ್ರತಿನಿಧಿಸುತ್ತದೆ. ಜೊತೆಗೆ ಭಾರತದ ಸ್ವಂತ ಮಾನವ ಬಾಹ್ಯಾಕಾಶ ಕಾರ್ಯಕ್ರಮವನ್ನು ಇದು ಮುನ್ನಡೆಸುತ್ತದೆ.
ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಪ್ರಾಥಮಿಕ ಮಿಷನ್ ಪೈಲಟ್ ಆಗಿ ಕಾರ್ಯನಿರ್ವಹಿಸಲಿದ್ದು, Group Captain Prashanth Balakrishnan Nair backup mission pilot ಆಗಿ ಕಾರ್ಯನಿರ್ವಹಿಸಲಿದ್ದಾರೆ. ಈ ಇಬ್ಬರು ಗಗನಯಾತ್ರಿಗಳು ಆಗಸ್ಟ್ ಮೊದಲ ವಾರದಿಂದ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ತರಬೇತಿಯನ್ನ ಪಡೆಯಲಿದ್ದಾರೆ. ನೋಡಿ, ಪರೀಕ್ಷೆಗೆ ಇಷ್ಟೇ ಇಂಪಾರ್ಟೆಂಟು. ಅದು ಬಿಟ್ಟು ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಎಲ್ಲಿ ಟ್ರೈನಿಂಗ್ ಅನ್ನು ಮುಗಿಸಿದ್ರು, ಯಾವ್ಯಾವ ನೌಕಾಪಡೆಗಳಲ್ಲಿ ವಾಯುಪಡೆಗಳಲ್ಲಿ ಟ್ರೈನಿಂಗ್ ಮುಗಿಸಿದ್ರು, ಡಿಗ್ರಿ ಎಲ್ಲಿ ಮುಗಿಸಿದ್ರು, PUC ಎಲ್ಲಿ ಮುಗಿಸಿದ್ರು, ಇವರ ತಂದೆ ತಾಯಿ ಯಾರು, ಇವರು ಹೈಸ್ಕೂಲ್ ಎಲ್ಲಿ ಕಲ್ತರು ಅನ್ನೋದೆಲ್ಲ ಅಪ್ರಸ್ತುತ. ಓಕೆ, ಪರೀಕ್ಷೆಯಲ್ಲಿ ಇಷ್ಟೇ ಇಂಪಾರ್ಟೆಂಟ್ ಆಗತ್ತೆ. ಯಾವುದೇ ಮಾಸಪತ್ರಿಕೆಗಳಲ್ಲಿ ಅನಾವಶ್ಯಕ ಮಾಹಿತಿ ಕೊಟ್ಟರು ಇಷ್ಟೇ ಮಾಹಿತಿಯನ್ನು ನೀವು ಕ್ಯಾಪ್ಚರ್ ಮಾಡಬೇಕು. ಅಂದ್ರೆ ಮಾತ್ರ ನೀವು ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಸಕ್ಸಸ್ ಆಗಕ್ಕೆ ಸಾಧ್ಯ. ಓಕೆ, ಇತ್ತೀಚೆಗೆ ಭಾರತದ ಎರಡನೇ ಅತಿ ದೊಡ್ಡ ದ್ರವೀಕೃತ ನೈಸರ್ಗಿಕ ಅನಿಲ ಪೂರೈಕೆದಾರರಾಗಿ ಹೊರಹೊಮ್ಮಿರುವಂತಹ ದೇಶ ಯಾವುದು? Which country has emerged as India's second largest supplier of liquefied natural gas LNG recently? ಉತ್ತರ ಆಪ್ಷನ್ 4 ಅಮೆರಿಕ. ಅಮೆರಿಕ ದೇಶವು UAEಯನ್ನ ಹಿಂದಿಕ್ಕಿ ಭಾರತದ ಎರಡನೇ ಅತಿದೊಡ್ಡ ನೈಸರ್ಗಿಕ ಅನಿಲ ಪೂರೈಕೆದಾರನಾಗಿ ಹೊರಹೊಮ್ಮಿದೆ. ಆದರೆ ಕತಾರ್ ದೇಶ ಇನ್ನೂ ಕೂಡ ದೊಡ್ಡ ಪೂರೈಕೆದಾರನಾಗಿ ತನ್ನ ಮೊದಲನೇ ಸ್ಥಾನವನ್ನ ಕತಾರ್ ಕಾಯ್ದುಕೊಂಡಿದೆ. LNG ಕಡಿಮೆ ಬೆಲೆಗಳಿಂದಾಗಿ ಹಸಿರು ಶಕ್ತಿಯ ಬದಲಿಯಾಗಿ ನೈಸರ್ಗಿಕ ಅನಿಲ ಶಕ್ತಿಯು ಬೆಳೀತಾ ಇದೆ. ಅಮೆರಿಕ ದೇಶವು ಕೇಪ್ ಆಫ್ ಗುಡ್ ಹೋಪ್ ಮೂಲಕ ಭಾರತಕ್ಕೆ ಹತ್ತಿರವಾಗಿರುವುದರಿಂದ ಈ ಪೂರೈಕೆ ಹೆಚ್ಚಾಗಿದೆ. ಕೇಪ್ ಆಫ್ ಗುಡ್ ಹೋಪ್ ಅಂದ್ರೆ ಏನು? ದಕ್ಷಿಣ ಆಫ್ರಿಕಾದ ಕೇಪ್ ಪೆನಿನ್ಸುಲಾದ ದಕ್ಷಿಣ ತುದಿಯನ್ನ ಕೇಪ್ ಆಫ್ ಗುಡ್ ಹೋಪ್ ಅಂತ ಕೂಡ ಕರೆಯಲಾಗುತ್ತದೆ. ಅಲ್ಲಿ ಎದುರಾಗುವಂತಹ ಬಿರುಗಾಳಿಯ ಹವಾಮಾನ ಮತ್ತು ಒರಟು ಸಮುದ್ರಗಳಿಗೆ ಈ ಒಂದು ಕೇಪ್ ಆಫ್ ಗುಡ್ ಹೋಪ್ ಹೆಸರುವಾಸಿಯಾಗಿದೆ. ಪೋರ್ಚುಗೀಸ್ ನ್ಯಾವಿಗೇಟರ್ ಆಗಿದ್ದಂತಹ ಬಾರ್ತೋಲೋಮಿಯೋ ಡಯಾಸ್ 1488ರಲ್ಲಿ ಆಫ್ರಿಕಾದ ದಕ್ಷಿಣ ತುದಿಯನ್ನು ತಲುಪಿ ಇದನ್ನು ಕೇಪ್ ಆಫ್ ಗುಡ್ ಹೋಪ್ ಅಂತ ಹೆಸರಿಟ್ಟ. ಯಾರಂದ್ರೆ ಬಾರ್ತಲೋಮಿಯೋ ಡಯಾಸ್. ಅಟ್ಲಾಂಟಿಕ್ ಮಹಾಸಾಗರ ಮತ್ತು ಹಿಂದೂ ಮಹಾಸಾಗರವು ದಕ್ಷಿಣ ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ನಲ್ಲಿ ಸಂಧಿಸುತ್ತವೆ, ಎರಡು ಜಾಯಿನ್ ಆಗುತ್ತವೆ. ಕೇಪ್ ಆಫ್ ಗುಡ್ ಹೋಪ್ ಮಾರ್ಗವು ಪೂರ್ವ ಏಷ್ಯಾ ಮತ್ತು ಯುರೋಪನ್ನ ಆಫ್ರಿಕಾದ ದಕ್ಷಿಣ ಭಾಗಗಳಿಗೆ ಸೇರಿಸುತ್ತದೆ. ಪಾರ್ಕಿನ್ಸನ್ ಕಾಯಿಲೆ ಎಂಬುದು ಏನು? What is Parkinson disease? ಉತ್ತರ ಆಪ್ಷನ್ 2, ಇದೊಂದು ನರವೈಜ್ಞಾನಿಕ ಅಸ್ವಸ್ಥತೆ ಆಗಿದೆ. ಪಾರ್ಕಿನ್ಸನ್ ಕಾಯಿಲೆ ಎಂಬುದು ಪ್ರಗತಿಶೀಲ ನರವೈಜ್ಞಾನಿಕ ಅಸ್ವಸ್ಥತೆಯಾಗಿದ್ದು, ಇದು ಚಲನೆ ಮತ್ತು ದೇಹದ ಸಮತೋಲನದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಸಾಮಾನ್ಯವಾಗಿ ಇದು ಸುಮಾರು 60 ವರ್ಷ ಮೇಲ್ಪಟ್ಟವರಲ್ಲಿ ಹೆಚ್ಚು ಕಾಣಿಸಿಕೊಳ್ಳುತ್ತದೆ.
ಇದು ಪುರುಷರ ಮೇಲೆ ಹೆಚ್ಚಾಗಿ ಪರಿಣಾಮವನ್ನು ಬೀರುತ್ತದೆ. ಪ್ರತಿ ವರ್ಷ ಏಪ್ರಿಲ್ 11ರಂದು ವಿಶ್ವ ಪಾರ್ಕಿನ್ಸನ್ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇದಕ್ಕೆ ಮಿದುಳಿನಲ್ಲಿ ಡೋಪಮೈನ್ ಮಟ್ಟವನ್ನು ಹೆಚ್ಚಿಸುವಂತಹ ಸಂಯೋಜಿತ ಔಷಧವಾಗಿರುವಂತಹ ಲೆವೋಡೋಪಾ, ಕಾರ್ಬಿಡೋಪಾ ಸಾಮಾನ್ಯವಾಗಿ ಬಳಸುವಂತಹ ಔಷಧಿಗಳಾಗಿವೆ. ನಕಾಲ ಬಂದರು ಯಾವ ದೇಶದಲ್ಲಿದೆ? Nacala Port is situated in which country? ಉತ್ತರ ಆಪ್ಷನ್ 3, ಮೊಜಾಂಬಿಕ್. ಇತ್ತೀಚೆಗೆ ಭಾರತ ದೇಶವು ಮೊಜಾಂಬಿಕ್ ದೇಶದಲ್ಲಿರುವಂತಹ ನಕಾಲ ಬಂದರಿನಿಂದ ತೊಗರಿ ಬೇಳೆಯ ಆಮದು ಮಾಡಿಕೊಳ್ಳುವುದನ್ನು ಪುನರಾರಂಭಿಸಿದೆ. ಮೊಜಾಂಬಿಕ್ ಎಂಬುದು ಆಗ್ನೇಯ ಆಫ್ರಿಕಾದ ದೇಶವಾಗಿದ್ದು ಉದ್ದವಾದ ಹಿಂದೂ ಮಹಾಸಾಗರದ ಕರಾವಳಿಯನ್ನ ಹೊಂದಿದೆ. ನೋಡಿ, ಆಫ್ರಿಕಾದ ಒಂದು ಕರಾವಳಿ ಈ ರೀತಿ ಇದ್ರೆ ಮೊಜಾಂಬಿಕ್ ನಿಮಗೆ ಇಲ್ಲಿ ಕಂಡುಬರುತ್ತೆ. ಮಡಗಾಸ್ಕರ್ನಿಂದ ಮೊಜಾಂಬಿಕ್ ಕಾಲುವೆ ಬೇರ್ಪಟ್ಟಿದೆ. ಮಡಗಾಸ್ಕರ್ ನಿಮಗೆ ಇಲ್ಲಿ ಕಂಡುಬರುತ್ತೆ. ಇದು ತಾಂಜಾನಿಯಾ, ಮಲಾವಿ, ಜಾಂಬಿಯಾ, ಜಿಂಬಾಬ್ವೆ, ದಕ್ಷಿಣ ಆಫ್ರಿಕಾ ಮತ್ತು ಇಸ್ವಾಟಿನಿ ದೇಶಗಳ ಗಡಿಯಾಗಿದೆ. ಇದರ ಪ್ರಮುಖ ನದಿಗಳಾಗಿರುವಂತಹ ಜಾಂಬೇಜಿ ಮತ್ತು ಲಿಂಪೋಪೋ ಇಲ್ಲಿ ಸಮುದ್ರವನ್ನ ಸೇರುತ್ತವೆ. ಇತ್ತೀಚೆಗೆ ಜುಮೂರ್ ಸಾಂಪ್ರದಾಯಿಕ ನೃತ್ಯವನ್ನ ಯಾವ ರಾಜ್ಯದಲ್ಲಿ ಆಚರಿಸಲಾಗಿದೆ? The traditional dance Jhumur was been celebrated in which state recently? ಉತ್ತರ ಆಪ್ಷನ್ 2, ಸಿಕ್ಕಿಂನಲ್ಲಿ. ಸಾರಿ, ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಸಿಕ್ಕಿಂ ಎನ್ನುವುದು ತಪ್ಪಾಗಿದೆ, ಇಲ್ಲಿ ಅಸ್ಸಾಂ ಅಂತ ಇದನ್ನ ತಿದ್ದುಪಡಿ ಮಾಡಿಕೊಳ್ಳಿ. ಅಸ್ಸಾಂ ಸರ್ಕಾರವು 8,000 ಬುಡಕಟ್ಟು ಕಲಾವಿದರೊಂದಿಗೆ ಭವ್ಯವಾದ ಜುಮೂರ್ ನೃತ್ಯ ಪ್ರದೇಶವನ್ನ ಆಯೋಜನೆ ಮಾಡಿದೆ. ಜುಮೂರ್ ಎಂಬುದು ಅಸ್ಸಾಂನ ಬುಡಕಟ್ಟು ಜನಾಂಗದವರ ಸಾಂಪ್ರದಾಯಿಕ ನೃತ್ಯವಾಗಿದ್ದು ಇದನ್ನು ಶರತ್ಕಾಲದಲ್ಲಿ ನಡೆಸಲಾಗುತ್ತದೆ. ಈ ವಿಶಿಷ್ಟ ಆಚರಣೆಯಲ್ಲಿ ಯುವತಿಯರು ಗದ್ದೆಗಳಲ್ಲಿ ಅಥವಾ ಮರಗಳ ಕೆಳಗೆ ನೃತ್ಯವನ್ನು ಮಾಡುತ್ತಾರೆ ಹಾಗೂ ಪುರುಷ ಸದಸ್ಯರು ಮೆಡಲ್, ಡ್ರಮ್, ಕೊಳಲು ಮತ್ತು ತಾಳಗಳಂತಹ ವಾದ್ಯಗಳನ್ನು ನುಡಿಸುತ್ತಾರೆ. ಈ ನೃತ್ಯವು ದೈನಂದಿನ ಜೀವನ ಸಂತೋಷಗಳು, ದುಃಖಗಳು ಮತ್ತು ಆಕಾಂಕ್ಷೆಗಳನ್ನು ಒಳಗೊಂಡಿದೆ. ಇದು ಮನರಂಜನೆ, ಧಾರ್ಮಿಕ ಆರಾಧನೆ, ಪೋಷಣೆ ಮತ್ತು ಮಳೆಗಾಗಿ ಪ್ರಾರ್ಥನೆಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಅಂತಾರಾಷ್ಟ್ರೀಯ ವಾಯು ವ್ಯಾಯಾಮವಾಗಿರುವಂತಹ ತರಂಗ್ ಶಕ್ತಿ 2024 ಆಯೋಜನೆ ಮಾಡ್ತಾ ಇರುವಂತಹ ದೇಶ ಯಾವುದು? Which country will host international air exercise called Tarang Shakti 2024? ಉತ್ತರ ಆಪ್ಷನ್ 2, ಭಾರತ. ಭಾರತೀಯ ವಾಯುಪಡೆಯು ಆಗಸ್ಟ್ 2024ರಲ್ಲಿ ತನ್ನ ಮೊದಲ ಬಹುರಾಷ್ಟ್ರೀಯ ವ್ಯಾಯಾಮವಾಗಿರುವಂತಹ ತರಂಗ ಶಕ್ತಿ 2024 ಆಯೋಜನೆ ಮಾಡ್ತಾ ಇದೆ. Australia, France, Germany, Japan, Spain, UAE, UK ಮತ್ತು ಅಮೆರಿಕ ಸೇರಿದಂತೆ ಸುಮಾರು 10 ದೇಶಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮವು ಸ್ನೇಹಪರ ನೆರೆಯ ವಾಯುಪಡೆಗಳೊಂದಿಗೆ ಸಹಭಾಗಿತ್ವ ಅಥವಾ ಕೋಆರ್ಡಿನೇಷನ್ ಅನ್ನ ಹೆಚ್ಚಳ ಮಾಡುತ್ತದೆ.
ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬೆಂಗಳೂರಿನಲ್ಲಿ ಎಲ್ಲ ಕಡೆ ಲಭ್ಯ ಇರುತ್ತೆ. ರಾಜ್ಯಾದ್ಯಂತ ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಈಗಾಗಲೇ ತಿಳಿಸಿರುವಂತೆ 2024ರ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ಇದೇ ಬುಧವಾರದಂದು ಮಾರುಕಟ್ಟೆಗೆ ಬಿಡುಗಡೆ ಆಗುತ್ತೆ. ಅದರ ಜೊತೆಗೆ ನಿಮಗೆ ಬಜೆಟ್ ಮತ್ತು ಎಕನಾಮಿಕ್ ಸರ್ವೆ ಬುಕ್ಲೆಟ್ ಎಕ್ಸ್ಟ್ರಾ ಫ್ರೀಯಾಗಿ ಸಿಗ್ತಾ ಇದೆ. ಮಾಸಪತ್ರಿಕೆ ತಗೊಳ್ತಾ ಇರೋರು ಬುಕ್ಲೆಟ್ ಅನ್ನ ಫ್ರೀಯಾಗಿ ಕೊಡಿ ಅಂತ ಅಂಗಡಿಗಳಲ್ಲಿ ಕೇಳಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಲಿಂಕ್ ಅನ್ನ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದ.